ಅಶ್ಲೀಲ ಸಂದೇಶಗಳನ್ನ ಕಳುಹಿಸಿದ್ದ ಆರೋಪದ ಮೇಲೆ ಯುವತಿಯೊಬ್ಬಳು ಮಾಲೀಕನಿಗೆ ಚಪ್ಪಲಿಯಿಂದ ಥಳಿಸಿದ್ದಾಳೆ. ಕಲ್ಯಾಣ್ ಪೂರ್ವದ ಕೊಲ್ಸೆವಾಡಿ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಇಡೀ ಘಟನೆ ವಿಡಿಯೋದಲ್ಲಿ ಸೆರೆಯಾಗಿದ್ದು ಇದೀಗ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಮಹಿಳೆ ಕೊಲ್ಸೆವಾಡಿಯ ಅಂಗಡಿಯೊಂದರಲ್ಲಿ ಉದ್ಯೋಗಿಯಾಗಿದ್ದು ಅಲ್ಲಿ ಮಾಲೀಕರು ಆಕೆಗೆ ನಿರಂತರವಾಗಿ ಅಶ್ಲೀಲ ಮತ್ತು ಅನುಚಿತ ಸಂದೇಶಗಳನ್ನ ಕಳುಹಿಸಿದ್ದಾರೆ ಎನ್ನಲಾಗಿದೆ. ಕಿರುಕುಳವನ್ನ ಸಹಿಸಲಾಗದೆ ಮಹಿಳೆ ಅಂಗಡಿಯ ಒಳಗೆ ಚಪ್ಪಲಿಯಿಂದ ಆತನನ್ನ ಹೊಡೆದು ಕಿರುಕುಳವನ್ನ ಸಹಿಸಲಾಗದೆ ಮಹಿಳೆ ಅಂಗಡಿ ಮಾಲೀಕನಿಗೆ ಚಪ್ಪಲಿಯಿಂದ ಹೊಡೆದಿದ್ದಳು. ಈ ಘಟನೆ ಉಲ್ಬಣಗೊಳ್ತಾ ಇದ್ದಂತೆ ಅಂಗಡಿಯ ಹೊರಗೆ ದೊಡ್ಡ ಜನಸಮೂಹ ಜಮಾಯಿಸಿತು. ಕೆಲವು ಸಾರ್ವಜನಿಕರು ಮತ್ತು ಹುಡುಗಿಯರು ಸಂಬಂಧಿಕರು ಸ್ಥಳದಲ್ಲೇ ನ್ಯಾಯಕ್ಕಾಗಿ ಒತ್ತಾಯಿಸಿದ್ರು. ಅಂಗಡಿಯವನು ಮಹಿಳೆಯ ಕಾಲಿಗೆ ಬಿದ್ದು ಸಾರ್ವಜನಿಕವಾಗಿ ಕ್ಷಮೆಯಾಚಿಸುವಂತೆ ಒತ್ತಾಯಿಸಿದ್ರು ಎಂದು ವರದಿಯಾಗಿದೆ. ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋಗೆ ನಾನಾ ಬಗೆಯ ಕಾಮೆಂಟ್ಗಳನ್ನ ಮಾಡಲಾಗ್ತಾ ಇರುವಂಥದ್ದು. ಅಂಗಡಿಯಲ್ಲಿ ಕೆಲಸ ಮಾಡುವಂತಹ ಯುವತಿಗೆ ಆತ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡಿದ್ದು, ಆಕೆ ಆತನನ್ನ ಅಂಗಡಿಯಿಂದ ಹೊರಗೆ ಎಳೆದುಕೊಂಡು ಬಂದು ಚಪ್ಪಲಿಯಲ್ಲಿ ಹೊಡೆದಿದ್ದಾಳೆ. ಈ ಘಟನೆ ಉಲ್ಬಣವಾಗ್ತಾ ಇದ್ದಂತೆ ಅಂಗಡಿಯ ಹೊರಗೆ ದೊಡ್ಡ ಜನಸಮೂಹ ಸೇರ್ಕೊಂಡಿರುವಂಥದ್ದು. ಕೆಲ ಸಾರ್ವಜನಿಕರು ಮತ್ತು ಹುಡುಗಿಯರು, ಸಂಬಂಧಿಕರು ಸ್ಥಳದಲ್ಲೇ ಇದಕ್ಕೆ ನ್ಯಾಯ ಬೇಕು, ಆತ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿರುವಂಥದ್ದು. ಕಾಲಿಗೆ ಬಿದ್ದು ಆತ ಸಾರ್ವಜನಿಕವಾಗಿ ಕ್ಷಮೆಯಾಚಿಸುವಂತೆ ಒತ್ತಾಯವನ್ನ ಮಾಡಿದ್ದು ಆತ ಕ್ಷಮೆಯನ್ನ ಕೇಳಿದ್ದಾನೆ ಅನ್ನುವಂಥ ವರದಿಯಾಗಿದೆ.